ಜಾಲಿ ಮುಚ್ಚಿಸ್ಕೊಂಡಂಗೆ ಆಗೈತೆ. ಮತ್ತೆ ತಿರ್ಗಾ ಇದ್ರ ಬಗ್ಗೆ ಮಾತಾಡಿದ್ರೆ ಜಾಪಾನ್ ಮಾತ್ರ ಹಾಕೊಂಡಂಗೆ ಆಯ್ತದೆ. ಏನವೇ ಸರಿಯಾಗಿ ಹೇಳುದ್ನಾ? ನೋಡಿ, ನಾನು ಯಾವ್ದ್ರ ಬಗ್ಗೆ ನೋಡಿ ನಾನು ಯಾವ್ದ್ರ ಬಗ್ಗೆ ಬೇಕಾದ್ರೂ ಮಾತಾಡ್ಬಿಡ್ತೀನಿ, ಆದ್ರೆ ಈ ಪ್ರೀತಿ ಬಗ್ಗೆ ಅಂತೂ ಮಾತಾಡಕ್ಕಿಲ್ಲ.
ಜನಸಾಗರ ಹೇಳ್ದ ಯಾಕೆ ಸರ್?
ಏಯ್ ಸುಮ್ಕೆ ಏನನ್ನ ಹೇಳ್ಬಿಡಕ್ಕಲ್ಲ, ಆಮೇಲೆ ನಾನು ಇನ್ನೂ ದೊಡ್ಡ ಕಳ್ಳ ಅನ್ಕೋಬಿಡ್ತಾರೆ. ಅಭಿ
ಇವ್ರನ್ನ ನಾನೇ ಕರ್ಸಿರೋದು ಅಂತ ಮಾತ್ರ ಅನ್ಕೋಬೇಡ. ಅಲ್ಲಿ ಇದಕ್ಕೂ ನಮ್ಗೆ ಯಾವ್ದು ಸಂಬಂಧ ಇಲ್ಲ ಕಣವೇ. ಆಮ್ಯಾಕೆ ಇವ್ರನ್ನ ನಾನೇ ಕರ್ಸಿರೋದು ಅಂತ ಮಾತ್ರ ಅಲ್ಲ. ನೋಡಿ
ಏಯ್
ಸೈಲೆಂಟ್.
ಲೇ ಲೇ ಸುಮ್ಕಿರ್ಲ, ಏನನ್ನ ಕೇಳಿ ಆಮೇಲೆ ನಾನು ಇನ್ನೂ ದೊಡ್ಡ ಕಳ್ಳನಂಗೆ ಮಾಡ್ಬೇಡ. ಅಭಿ, ಇವ್ರಿಗೂ ನನಗೂ ಯಾವ ಸಂಬಂಧನೂ ಇಲ್ಲ ಕಣವಿ. ಆಮೇಲೆ ಸುಮ್ಕೆ ನೀನೇ ಏನನ್ನ ತಿಳ್ಕೊಬೇಡ, ನಾನೇ ಇವನ್ನ ಕರ್ಸಿದ್ದೀನಿ ಹಾಗೆ ಹೀಗೆ ಅನ್ಕೊಂಡು.
ಅಲ್ಲಿ ಇವನು ಹೇಳ್ತಾವನೆ ವಿಡಿಯೋ ಮಾಡೋನು, ಇಲ್ಲ ಮೇಡಮ್ ನಾವು ಯೂಟ್ಯೂಬರ್ಸು ಕಂಟೆಂಟ್ ಮಾಡೋಕ್ಕೆ ವಿಡಿಯೋ ಶೂಟ್ ಮಾಡ್ತಿದೀವಿ ಅಂತ ಹೇಳ್ತೀಯ ಕಳೆ. ನೋಡಪ್ಪ, ನಾನು ಈ ಹುಡುಗಿ ಲವರು ಅಲ್ಲ, ಗಂಡನೂ ಅಲ್ಲ.
ನೋಡಪ್ಪ, ನಾನು ಇವಳಿಗೆ ಲವರ್ ಅಲ್ಲ, ಗಂಡನೂ ಅಲ್ಲ.
ಇವ್ರ ಮೆಸ್ನಾಗೆ ಕೆಲಸ ಮಾಡೋ ಸಾಮಾನ್ಯ ಹೇಳು, ಮೂಟೆ ಒತ್ತಿರೋದು ನೋಡಿದ್ರೆ ಗೊತ್ತಾಗಿಲ್ವೇ?
ಇವ್ರ ಮೆಸ್ನಾಗೆ ಕೆಲಸ ಮಾಡೋ ಸಾಮಾನ್ಯ ಆಳು. ಇನ್ನು ಮೂಟೆ ಹೊತ್ತಿರೋದು ನೋಡಿದ್ರೆ ಗೊತ್ತಾಗಿಲ್ವಾ?
ಏಕ್ನಾಥ್ ಹೇಳ್ದ ಹೌದು ಸಾರಿ ಸರ್. ಮೇಡಮ್, ನೀವು ಪ್ರೀತಿ ಬಗ್ಗೆ ಏನು ಅಭಿಪ್ರಾಯ ಅಂತ ಕೇಳ್ತಾವನೆ. ಎಲ್ಲ ಡೈಲಾಗ್
ಹೋಗಿ ಹೋಗಿ ಇವಳನ್ನ ಕೇಳ್ತಾನೆ.
ಅವಳು ಹೇಳ್ತಾಳೆ ನೋಡಿ, ನಮ್ಗೆ ಗೊತ್ತಾಯ್ತೈತೆ, ನಾವು ಹೋಗ್ಬೇಕು, ಜಾಗ ಬಿಡಿ. ರೆಡಿ. ಹಾಂ.
ಹೋಗ್ತಿಲ್ಲ ಸರ್. ಅದೇನು?